ಅಬ್ಬೇನಹಳ್ಳಿ ಗ್ರಾಮದಲ್ಲಿ ಮಳೆಗಾಗಿ ಪ್ರಾರ್ಥಿಸಿ ಕತ್ತೆಗಳಿಗೆ ಮದುವೆ ಮಾಡಿದ್ದಾರೆ. ಇನ್ನು ಶಾಸ್ತ್ರದ ಪ್ರಕಾರ ಒಂದು ಕಡೆ ಬೊಟ್ಟು, ಇನ್ನೊಂದು ಕಡೆ ಬಾಸಿಂಗ ಕಟ್ಟಿಕೊಂಡು ತೇಟು ಮದುಮಗಳಂತೆ ಸಿಂಗಾರಗೊಂಡ ಹೆಣ್ಣು ಕತ್ತೆ, ಮತ್ತೊಂದು ಕಡೆ ಮದುಮಗನಂತೆ ಸಿಂಗಾರಗೊಂಡಿರುವ ಗಂಡು ಕತ್ತೆ. ಈ ಒಂದು ದೃಶ್ಯಗಳು ಕಂಡುಬಂದಿದ್ದು ಚಿತ್ರದುರ್ಗ ಜಿಲ್ಲೆಯ ಅಬ್ಬೇನಹಳ್ಳಿ ಗ್ರಾಮದಲ್ಲಿ. ಇನ್ನು ಅಬ್ಬೇನಹಳ್ಳಿ ಗ್ರಾಮದ ಗ್ರಾಮಸ್ಥರು ಮಳೆಗಾಗಿ ಕತ್ತೆಗಳ ಮದುವೆ ಮಾಡುವ ಮೂಲಕ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆಯಾಗಿದೆ. ಆದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾಯಕನಹಟ್ಟಿ ವ್ಯಾಪ್ತಿಯ ಅಬ್ಬೇನಹಳ್ಳಿ ಗ್ರಾಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಳೆದ ಒಂದು ತಿಂಗಳಿನಿಂದ ಮಳೆಯಾಗದ ಕಾರಣ ಶೇಂಗಾ ಬೆಳೆ ಸೇರಿದಂತೆ ಮಳೆಯಾಶ್ರಿತ ಬೆಳೆಗಳು ಬಾಡಿ ಹೋಗಿದ್ದು, ಮಳೆಯಾಗದ ಕಾರಣ ಗ್ರಾಮಸ್ಥರು ಗ್ರಾಮದ ಹೊರವಲಯದ ಹಳ್ಳದಲ್ಲಿ ಕತ್ತೆಗಳಿಗೆ ವಿಶೇಷ ಗಂಗಾ ಪೂಜೆ ನೆರವೇರಿಸಿ ಕತ್ತೆಗಳಿಗೆ ಶೃಂಗಾರ ಮಾಡಿ ಈ ಒಂದು ಶುಭ ಲಗ್ನದಲ್ಲಿ ಮದುವೆ ಮಾಡಿ ಗ್ರಾಮದಲ್ಲಿ ಮೆರವಣಿಗೆ ಮಾಡಿದ್ದು ಮಳೆಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ನಮ್ಮೂರಾಗೆ ಭಾಳ ಬರಗಾಲ ಬಂದಿದ್ದಕ್ಕೆ ಎಲ್ಲ ಊರಿನೆಲ್ಲ ಯಜಮಾನರು ಸೇರ್ಕೊಂಡು ವಾಸುದೇವನ ಮೆರವಣಿಗೆ ಮಾಡ್ಬೇಕಂತೇಳಿ ಇವತ್ತು ಗಂಗಮ್ಮನ ಮಾಡ್ಕೊಂಬಂದು ಮೆರವಣಿಗೆ ಮಾಡ್ತಾ ಇದೀವಿ. ನಮಗೆ ವಾಸುದೇವನ ಮೆರವಣಿಗೆ ಮಾಡೋದ್ರಿಂದ ಹಿಂದಿನ ಸಂಪ್ರದಾಯ, ನಮ್ಮೂರಾಗೆ ವಾಸುದೇವ ಮಾಡಿದರೆ ಮಳೆ ಬರುತ್ತಂತ ಒಂದು ಸಂಪ್ರದಾಯ ಐತೆ. ಮಳೆ ಬಂದ್ರೆ ಸಾಕು, ನಮ್ಮ ರೈತರು ಭಾಳ ಕಷ್ಟದಾಗಿದ್ದೀವಿ, ಮಳೆ ಬರಲ್ಲ ಅಂತೇಳಿ ಆ ದೇವ್ರ ಹತ್ರ ಕೇಳ್ಕೊಂಡ್ವಿ.
ಆ ಸಂಪ್ರದಾಯ ಪ್ರಕಾರ ಹಿಂದಿನ ವಾತಾವರಣದ ಜನ ನೋಡ್ಕೊಂಡು ಈ ಪೂಜೆ ಮಾಡ್ಕೊಂಡು ಗಂಗಾ ನದಿಗೆ ಹೋಗಿ ಸ್ನಾನ ಪೂಜೆ ಮಾಡಿಸ್ಕೊಂಡು ಈ ವಾಸುದೇವನ ಮೆರವಣಿಗೆ ಮಾಡಿದರೆ ಊರಿಗೆ ಹಿಂದಿನವರು ಹೇಳ್ತಿದ್ರು. ಆ ಕಾರ್ಯಕ್ರಮವನ್ನು ನಾವು ಈಗ ಹಿಂದಿನರಂತೆ ನಾವು ಆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ ಗ್ರಾಮಸ್ಥರೆಲ್ಲ ಸೇರಿ.
ವಾಸುದೇವನ ಪೂಜೆ ಮಾಡಿದರೆ ಮಳೆ ಬರುತ್ತೆ ಅಂತ ಹಿಂದಿನಿಂದ ಸಾಂಪ್ರದಾಯ ಪ್ರಕಾರವಾಗಿ ಹೇಳಿದ್ರಿಂದ ನಾವು ಮಾಡ್ತಾ ಇದ್ದೀವಿ. ಏನೋ ಭಗವಂತನ ಇಚ್ಛೆ ಬಂದರೆ ಎಲ್ಲ ಚೆನ್ನಾಗೈತೆ.